Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಪೆಷಲ್ ಅಂತ ಏನಂತಂದರೆ, ನಾನು ಕ್ವಿಕ್ಕಾಗಿ ಮಾಡುವಂತಹ ಬ್ಯಾಚುಲರ್ಸ್ ಕೂಡ ಈ ರೀತಿ ಮಾಡ್ಕೋಬೋದು. ಆ ಥರ ಇಡ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸ್ಕಿಪ್ ಮಾಡದೆ ಕೊನೆ ತನಕ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್. ನಾನಿಲ್ಲಿ ಗ್ಯಾಸ್ ಹಚ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ 2 ಸ್ಪೂನ್ ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ, ಹಸಿಮೆಣ್ಸಿನ್ಕಾಯಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಕೂಡ ಕೆಂಪಗಾಗೋ ತನಕ ಫ್ರೈ ಮಾಡ್ಕೋಬೇಕು. ಈಗ ಒಣಮೆಣ್ಸಿನ್ಕಾಯಿ ಒಂದು 4 ಹಾಕತ್ತೀನಿ. ನೀವು ಖಾರಕ್ಕೆ ಅನುಗುಣವಾಗಿ ಹಾಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ ಮತ್ತು ಒಣಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀವಿ. ನಿಮ್ಗೆ ಖಾರ ಎಷ್ಟು ಬೇಕಂದರೆ ಅಷ್ಟು ಸೇರಿಸ್ಕೋಬೋದು. ಎಲ್ಲ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಇದು ಕೂಡ ನಾನು ಯಾವಾಗಲೂ ಕೊನೆಯಲ್ಲೇ ಹಾಕ್ಕೊಳ್ಳೋದು, ಅವಾಗವಾಗ ಹೇಳ್ತಿರ್ತೀನಲ್ವ. ಈಗ ಟೊಮೊಟೊ ಒಂದು 4 ಅಥವಾ 5 ಮೀಡಿಯಮ್ ಸೈಜ್ ಟೊಮೊಟೊ, ಚಿಕ್ಕ ಚಿಕ್ಕಾಗಿದ್ದರಿಂದ ನಾನು 5 ತಗೊಂಡಿದ್ದೀನಿ. ನಿಮಗೆ ದೊಡ್ಡದಾದರೆ ಒಂದು 4 ತಗೋಬೋದು. ಜಾಸ್ತಿ ಜನ ಇದ್ದರೆ ಕ್ವಾಂಟಿಟಿ ಮೇಲೆ ಕೂಡ ಹಾಕೋಬೋದು. ನಾನು ಒಂದೇ ಒಂದು ಕ್ಯಾರೆಟ್ ಇತ್ತು, ಕ್ಯಾರೆಟ್ ಹಾಕೋತಾ ಇದ್ದೀನಿ. ಒಂದು 2 ಆಲೂಗೆಡ್ಡೆ ಹಾಕೋತಾ ಇದ್ದೀನಿ. ಇದು ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋ ಆಲೂಗೆಡ್ಡೆ. ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೋಬೋದು. ನಿಮಗೆ ದೊಡ್ಡದಾದರೆ ಒಂದೇ ಆಲೂಗೆಡ್ಡೆ ಸಾಕು, ಚಿಕ್ಕದಾದರೆ 2 ತಗೊಳ್ಳಿ. ಈಗ ಎಲ್ಲನೂ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದು ಕೂಡ ಎಲ್ಲ ಆದಮೇಲೆ ಇದು ಉಪ್ಪು ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟೇ ಪದಾರ್ಥ ಸೇರಿಸಿ ಇಡ್ಲಿ ಸಾಂಬಾರು ಮಾಡಿದೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಕ್ವಿಕ್ಕಾಗಿ ಆಗುತ್ತೆ. ಇಷ್ಟೇ ಇನ್ನು ಪದಾರ್ಥಗಳು ಹಾಕೊಂಡಿರೋದು. ಇದೆಲ್ಲ ಆದಮೇಲೆ ನೋಡಿ ಈ ಥರ ಫ್ರೈ ಮಾಡ್ಕೋಬೇಕು. ಎಣ್ಣೆಲೇ ಫ್ರೈ ಮಾಡ್ತಾ ಹೋಗಬೇಕು. ಆದಷ್ಟು ಮೀಡಿಯಮ್ ಉರಿಲೇ ಫ್ರೈ ಮಾಡಬೇಕು. ಈಗ ನೀರು ನಿಮಗೆ ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೇಕು. ನಾವು ಜಾಸ್ತಿ ಇಡ್ಲಿ ಮೇಲೆ ಸುರ್ಕೊಂಡು ತಿನ್ನೋದಾದರೆ ಜಾಸ್ತಿ ನೀರ ಬೇಯಿಸಿ ಚೆನ್ನಾಗಿ ಕೂಗಿಸ್ಬೇಕು. ಒಂದು 4-5 ಸರಿ ವಿಜಿಲ್ ಬರೋ ತನಕ ಕೂಗಿಸ್ಬೇಕು. ಹಾಗಾದರೆ ತುಂಬ ಬೆಂದಿರುತ್ತೆ. ಇದಕ್ಕೆ ಬದನೆಕಾಯಿ ಕೂಡ ಸೇರಿಸ್ಕೋಬೋದು. ನಮ್ಮ ಮನೇಲಿ ಯಾರೂ ಬದನೆಕಾಯಿ ತಿನ್ನಲ್ಲ, ಅದಕ್ಕೋಸ್ಕರ ನಾವು ಸೇರಿಸ್ಕೊಂಡಿಲ್ಲ. ಈಗ ನಾನು ಕುಕ್ಕರ್ ಕ್ಯಾಪ್ ಹಾಕಿ ಬೇಯಕ್ಕೆ ಬಿಟ್ಟು ಇಡ್ಲಿ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಇಡ್ಲಿ ರೆಸಿಪಿ ಬೇಕಂದರೆ ಕೇಳಿ, ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನು ಅದು ಕೂಡ ತೋರಿಸ್ತೀನಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಒಂದು ಕಡೆ ಇಡ್ಲಿ ರೆಡಿ ಮಾಡ್ತಾ, ಇಡ್ಲಿ ಅದು ಕೂಡ ಇಡ್ಲಿ ಕುಕ್ಕರೇ ಹೀಗೆ ಎತ್ತಿಡ್ತಾಯಿದ್ದೀನಿ. ಈ ಇಡ್ಲಿ ಎಷ್ಟು ಸ್ಮೂತಾಗಿ ಬಂದಿತ್ತು, ಕೊನೆ ತನಕ ವೀಡಿಯೋ ನೋಡಿ. ಲಾಸ್ಟಲ್ಲಿ ನಾನು ಇಡ್ಲಿ ಕೂಡ ತೋರಿಸಿದ್ದೀನಿ. ಈಗ ಇಡ್ಲಿ ಎಲ್ಲ ಬೆಂದಿದೆ.
ಎತ್ತುತ್ತಾ ಇದ್ದೀನಿ ನೋಡಿ, ಎಷ್ಟು ಸ್ಮೂತಾಗಿ ಬರುತ್ತೆ ಫ್ರೆಂಡ್ಸ್. ಇದ್ರ ರೆಸಿಪಿಗೆ ಕಮೆಂಟಲ್ಲಿ ತಿಳಿಸಿ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ ಇದು ಕೂಡ ತೋರಿಸ್ತೀನಿ. ಈಗ ಕುಕ್ಕರು ತಣ್ಣಗಾಗಿದೆ, ಓಪನ್ ಮಾಡ್ತಾಯಿದ್ದೀನಿ. ಸಾಂಬಾರು ರೆಡಿಯಾಗಿದೆ. ಇದನ್ನು ನಾವು ಒಂದ್ಸರಿ ಈ ಥರ ಮಾಡ್ಕೋಬೇಕು, ತಿಕ್ನೆಸ್ ಮಾಡ್ಕೋಬೇಕು. ಎಷ್ಟು ತಿಕ್ನೆಸ್ ಆಗಿದೆ ಅಂತ. ನಿಮಗೆ ಬದನೆಕಾಯಿ ಸೇರಿಸ್ಕೊಂಡ್ರು ಇನ್ನೂ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಘಮನೂ ಇರುತ್ತೆ. ನಾನು ಯಾವುದೇ ಮಸಾಲೆ ಪದಾರ್ಥ ಇಲ್ಲಿ ಸೇರಿಸೇ ಇಲ್ಲ ನೋಡಿ, ಆದರೂ ಎಷ್ಟು ಕಲರಾಗಿ ಮತ್ತು ಎಷ್ಟು ತಿಕ್ನೆಸ್ ಆಗಿದೆ, ಅಷ್ಟೇ ಟೇಸ್ಟ್ ಕೂಡ ಇದೆ ಫ್ರೆಂಡ್ಸ್. ನೋಡಿ ಇಡ್ಲಿ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದ್ರ ರೆಸಿಪಿಗೆ ಕಮೆಂಟಲ್ಲಿ ತಿಳಿಸಿ, ನಾನು ಅದಕ್ಕೆ ಕೂಡ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಆಲ್ರೆಡಿ ನಾನು ಇಡ್ಲಿ ಸಾಂಬಾರು ರೆಸಿಪಿ ಹಾಕಿದ್ದೀನಿ, ಒಂದೆರಡು ವೆರೈಟಿ ಥರದ್ದು ರೆಸಿಪಿ ಹಾಕಿದ್ದೀನಿ. ಅದು ಮಸಾಲೆ ಎಲ್ಲ ಹಾಕಿ ಮಾಡಿರೋದು, ಅದು ಕೂಡ ತುಂಬಾ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ಯಾರೆಲ್ಲ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ಗೆ ವಿಸಿಟ್ ಮಾಡಿ, ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಎಷ್ಟು ಇದರ ಜೊತೆಗೆ ಕಾಯಿ ಚಟ್ನಿ ಸೇರಿಸ್ಕೊಂಡು ತಿಂತಾಯಿದ್ರೆ ತುಂಬಾ ರುಚಿಯಾಗಿದೆ ಫ್ರೆಂಡ್ಸ್. ತುಂಬಾ ರುಚಿಯಾಗಿತ್ತು ಕೂಡ, ಅಷ್ಟೇ ಟೇಸ್ಟಿಯಾಗಿ, ಎಷ್ಟು ಬಾಯಿಗೆ ಹಾಕಿದ್ರೆ ಕರಗುವಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್. ಇಷ್ಟೇ ಸಾಂಬಾರು ಬೇಕಾದರೆ ಡೈಲಿ ಕೂಡ ಈ ರೀತಿ ಮಾಡ್ಕೊ ತಿನ್ಬೋದು, ಆ ರೀತಿ ಇತ್ತು ಸಾಂಬಾರಂತೂ. ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ ಇಡ್ಲಿ ಕೂಡ ನೋಡಿ, ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ನಲ್ವ, ಇಡ್ಲಿ ಕೂಡ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ, ಅಷ್ಟೇ ಸ್ಮೂತಾಗಿ ಬಂದಿದೆ ಫ್ರೆಂಡ್ಸ್. ಟ್ರೈ ಮಾಡಿ ಫ್ರೆಂಡ್ಸ್. ನಾನಂತೂ ಒಂದೇ ಥರ ಸಾಂಬಾರು ಪ್ರತಿ ಸರಿ ಇಡ್ಲಿ ಮಾಡಿದಾಗ ಒಂದೇ ಥರ ಸಾಂಬಾರು ಮಾಡೋಕ್ಕೋಗಲ್ಲ, ಬೇರೆ ಬೇರೆ ರೀತಿ ಮಾಡ್ತಾಯಿರ್ತೀನಿ. ತುಂಬಾ ಕಲಿಯೋದಿದೆ, ಅದರಿಂದ ತುಂಬ ಟೇಸ್ಟಿಯಾಗಿರುತ್ತಲ್ವ, ಅದಕ್ಕೆ ಇಡ್ಲಿಗಂತೂ ಟ್ರೈ ಮಾಡ್ತಾನೇ ಇರ್ತೀನಿ, ಸಾಂಬಾರಂತೂ ಟ್ರೈ ಮಾಡ್ತಾನೇ ಇರ್ತೀನಿ. ನೋಡಿ ಎಷ್ಟು ಮೃದುವಾಗಿ ಮತ್ತು ಅಷ್ಟೇ ಸಾಫ್ಟಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ಎಷ್ಟು ಬಿಡಿ ಬಿಡಿಯಾಗಿ ಕೂಡ ಇದರಲ್ಲೇ ನಾನು ಸಂಜೆಗೆ ಉಪ್ಪಿಟ್ಟು ಕೂಡ ಮಾಡ್ತಾಯಿದ್ದೀನಿ. ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಟ್ರೈ ಮಾಡಿ ಕಾಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.